ನೀವು ಈಗ ಪ್ರಾಸಿಕ್ಯೂಷನ್ ಕೊಟ್ಟಿದ್ರು, ಅದು ಸುಳ್ಳು ಅಂತೇಳಿ ನಾವು ವಾದ ಮಾಡ್ತಾ ಇದ್ರು. ಈಗ ಹೈಕೋರ್ಟ್ ಏನಾದರೂ ಆದೇಶ ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಸರಿಯಾದ ಅಂತೇಳಿ ಕೊಟ್ಟಿದ್ದಾರೋ ಏನೋ ನಾನು ಇನ್ನೂ ತಿಳ್ಕೊಳ್ಳಿಲ್ಲ. ಕೊಡ್ತು ಅಂದ್ಗಳಿಗಿಲ್ಲಿ ಅದೇ ಸರಿ ಅಂತೇಳಿ ಅಲ್ಲ, ನಾವು ಗೌರವ ಕೊಡ್ತೇವೆ, ನಾವು ಕೋರ್ಟಿಗೆ ತಲೆ ಬಾಗ್ತೇವೆ, ಎಲ್ಲೂ ವ್ಯತ್ಯಾಸ ಇಲ್ಲ. ಅಪೀಲ್ ಹೋಗ್ಲೇಬೇಕು, ಹೋಗದೆ ಇರ್ಲಿಕ್ಕೆ ಬರೋದೇ ಇಲ್ಲ. ನಾವು ಏನೂ ತಪ್ಪು ಮಾಡಲಿಲ್ಲ ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಹಾಗಾಗಿ ನಾವು ಅದನ್ನ ನಾವು ಏನು ಹೈಕೋರ್ಟ್ ಆದೇಶಕ್ಕೆ ನಾವು ಗೌರವಿಸ್ತೇವೆ, ಆದರೆ ಅದು ಸತ್ಯ ಅಂತೇಳಿ ನಾನು ಹೇಳಲಿಕ್ಕೆ ರೆಡಿ ಇಲ್ಲ. ನಾವು ಹೇಳ್ತಾ ಇದ್ದೇವೆ, ನಾನೆಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿದ್ದೇನೆ. ಯಾವುದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ತಪ್ಪು ಮಾಡಲಿಲ್ಲ.